ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ದಿನಾಂಕ 30-6-2024ರಂದು ನಡೆದಂತಹ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪೇಪರ್ 2ನ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ವಿಷಯದ ತಾತ್ಕಾಲಿಕ ಕೀ ಆನ್ಸರ್ಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗಿದ್ದೀವಿ. ಒಂದು ಗಮನಿಸಬೇಕು ಆತ್ಮೀಯ ವೀಕ್ಷಕರೇ, ಇದು ಅಂತಿಮ ಕೀ ಆನ್ಸರ್ ಅಲ್ಲ. ಇದು ನೀವು ಬರೆದಿರ್ತಕ್ಕಂಥ ಅಂಕಗಳನ್ನು ಅಂದಾಜು ಮಾಡಿಕೊಳ್ಳಿಕ್ಕೆ ಒಂದು ಅನುಕೂಲ ಆಗಲಿ ಅಂತ ಈ ತಾತ್ಕಾಲಿಕ ಕೀ ಉತ್ತರಗಳನ್ನು ನಾವು ಹೇಳ್ತಾ ಹೋಗಿದ್ದೀವಿ. ನೋಡಿ, ಅಲ್ಲಿ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಸಂಖ್ಯೆ 61 ಇದೆ. ಆ ಪ್ರಶ್ನೆ ಸಂಖ್ಯೆ 61ನೇ ಇದಕ್ಕೆ ಕೀ ಆನ್ಸರ್ ಯಾವುದಾಗುತ್ತೆ ಆನ್ಸರ್ ಅಂತ ನೋಡೋದಾದರೆ, ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಇದಕ್ಕೆ ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ, ಮೆಂಡಲ್ ಅಂತೇಳಿ. ನೆಕ್ಸ್ಟ್ ನೋಡಿ, ಬಾಲ್ಯಾವಸ್ಥೆಯ ಬೆಳವಣಿಗೆ ಮತ್ತು ವಿಕಾಸದ ದರ ಅಂತ ಇದೆ. ಈ ಪ್ರಶ್ನೆಗೆ ವಿಕಾಸ ಮತ್ತು ಬೆಳವಣಿಗೆಯ ದರಗಳು ಏನಾಗುತ್ತೆ ಬಾಲ್ಯಾವಸ್ಥೆಯಲ್ಲಿ ಅಂತ ಕೇಳಿದ್ದಾರೆ. ಇದಕ್ಕೆ ಆಯ್ಕೆ ಒಂದಿದೆಯಲ್ಲ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ವೇಗವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗುತ್ತದೆ. ಇದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ, 63ನೇ ಪ್ರಶ್ನೆ ಇದೆ. ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ ಅಂತ ಇದೆ. ಲಿಂಗ ಪಾತ್ರಗಳ ಕಲಿಕೆಯ ಹಂತ ಅಂತ ವಿಕಾಸಾತ್ಮಕ ಕಾರ್ಯಗಳಲ್ಲಿ. ನೋಡಿ, ಇದು ವಿಕಾಸಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಇದು ಎಲ್ಲಿ ಅಂತ ನೋಡೋದಾದರೆ ನಾವು ಉತ್ತರ ತಾರುಣ್ಯಾವಸ್ಥೆಯಲ್ಲಿ ಇದು ಕಂಡುಬರುತ್ತೆ. 63ನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೋಡಿ, 64ನೇ ಪ್ರಶ್ನೆಯನ್ನು ನೋಡೋದಾದರೆ, ಈ ಕೆಳಗಿನವುಗಳಲ್ಲಿ ಯಾವುದು ಜ್ಞಾನಾತ್ಮಕ ಬೆಳವಣಿಗೆಯ ಅಂಶವಲ್ಲ ಅಂತ ಕೇಳಿದ್ದಾರೆ. ಅಂಶ ಅಲ್ಲ ಅಂತ, ಜ್ಞಾನಾತ್ಮಕ ಬೆಳವಣಿಗೆಯ ಅಂಶ ಅಲ್ಲ ಇದು ಅಂತ. 64ನೇ ಪ್ರಶ್ನೆಗೆ 4ನೇ ಆಯ್ಕೆ ಇದೆ ನೋಡಿ, ದೇಹದಾರ್ಢ್ಯತೆಯ ಪ್ರಮಾಣದಲ್ಲಿ ಬದಲಾವಣೆ ಅಂತ. ಇದು ಫಿಸಿಕಲ್ ಗ್ರೋತ್ ಆಗಿರೋದ್ರಿಂದ ಇದು ಜ್ಞಾನಾತ್ಮಕ ಬೆಳವಣಿಗೆಗೆ ಬರಲ್ಲ ಅಂತ. ಓಕೆ, 64ನೇದಕ್ಕೆ 4ನೇ ಆಯ್ಕೆ ಸರಿ ಹೊಂದುತ್ತೆ. ಇನ್ನು 65ನೇ ಪ್ರಶ್ನೆಯನ್ನು ಗಮನಿಸಿದರೆ, ಜೀವನದ ಯಶಸ್ಸಿಗೆ ಪೂರಕವಾಗಿ ಬುದ್ಧಿಶಕ್ತಿ ಸೂಚ್ಯಂಕವು ಅಂದರೆ IQ ಮತ್ತು ಭಾವನಾತ್ಮಕ ಸೂಚ್ಯಂಕವು EQ ಇವುಗಳಿಗಿರುವ ಸಂಬಂಧ ಏನು ಅಂತ ಕೇಳಿದ್ದಾರೆ. ಇವೆರಡಕ್ಕೂ ಏನು ಸಂಬಂಧ ಇದೆ ಜೀವನದ ಯಶಸ್ಸಿಗೆ ಪೂರಕವಾಗಿ ಅಂತ ಕೇಳಿದ್ದಾರೆ 65ನೇ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ ಆತ್ಮೀಯ ವೀಕ್ಷಕರೇ, ಆಯ್ಕೆ 4, ಭಾವನಾತ್ಮಕ ಸೂಚ್ಯಂಕ ಮತ್ತು ಬುದ್ಧಿಶಕ್ತಿ ಸೂಚ್ಯಂಕವು ಸಮಾನವಾಗಿ ಪ್ರಭಾವ ಬೀರುತ್ತದೆ ಅಂತ. ಆಯ್ಕೆ 4 ಸರಿಯಾಗಿ ಹೊಂದುತ್ತೆ ಅಂತ 65ನೇ ಪ್ರಶ್ನೆಗೆ. ಇನ್ನು 66ನೇ ಪ್ರಶ್ನೆಯನ್ನು ನೋಡಿ, ಥಾರ್ನ್ಡೈಕ್ರವರ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮ ಸಂಬಂಧಿಸಿರುವುದು ಅಂತ ಕೇಳಿದರು. ಉಪಯೋಗ ಮತ್ತು ಅನುಪಯೋಗ ನೋಡಿ, ಇದು ಯಾವ ನಿಯಮಕ್ಕೆ ಸಂಬಂಧಪಟ್ಟಿದೆ ಥಾರ್ನ್ಡೈಕ್ರವರ ನಿಯಮಗಳಲ್ಲಿ ಅಂತ ಕೇಳಿರೋದು 66ನೇ ಪ್ರಶ್ನೆಗೆ. ಇಲ್ಲಿದೆ ನೋಡಿ, ಉಪಯೋಗ ಮತ್ತು ಅನುಪಯೋಗ ಅಂದರೆ ಅಭ್ಯಾಸ ನಿಯಮ ಅಂತ ಬರುತ್ತೆ. ಅಭ್ಯಾಸ ನಿಯಮ ಇದು. ಈ ಅಂದರೆ 66ನೇ ಪ್ರಶ್ನೆಗೆ ಆಯ್ಕೆ 2 ಸರಿ ಹೊಂದುತ್ತೆ ಅಂತ. ಇನ್ನು ನೋಡಿ, 67ನೇ ಪ್ರಶ್ನೆ ಇದೆ. ಕ್ರಮಾನುಗತ ಬೋಧನೆಯು ಇದರ ಕೊಡುಗೆಯಾಗಿದೆ. ಕ್ರಮಾನುಗತ ಬೋಧನೆ ಅನ್ನೋದು ಯಾವುದು, ಯಾವ ಒಂದು ಕಲಿಕೆಯಿಂದ ಬಂದಿದ್ದು, ಅದನ್ನ ತೆಗೆದುಕೊಳ್ಳಲಾಗಿದೆ ಅಂತ ಕೇಳಿರೋದು ಪ್ರಶ್ನೆ 67ಕ್ಕೆ. ಇದು ನೋಡಿ, ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಅಂತ ಇದೆಯಲ್ಲ, ಇದು ಸರಿಯಾಗುತ್ತೆ. ಕ್ರಮಾನುಗತ ಕಲಿಕೆ ಕ್ರಿಯಾಜನ್ಯ ಅನುಬಂಧ ಕಲಿಕೆಯ ಒಂದು ಕೊಡುಗೆ ಅದು. 67ನೇ ಪ್ರಶ್ನೆಗೆ ಆಯ್ಕೆ 2 ಸರಿಯಾದ ಉತ್ತರ. ಇನ್ನು 68ನೇ ಪ್ರಶ್ನೆಯನ್ನು ನೋಡಿದರೆ, 68, ಪಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಸಿದ್ಧಾಂತದಲ್ಲಿ ಗಂಟೆಯ ಶಬ್ದವು ಏನನ್ನು ಸೂಚಿಸುತ್ತೆ ಅಂತ ಕೇಳಿರೋದು ಪ್ರಶ್ನೆ. ಗಂಟೆಯ ಶಬ್ದ ಅನ್ನೋದು ಸಹಜ ಉದ್ದೀಪನನ, ಅನುಬಂಧಿತ ಉದ್ದೀಪನನ, ಏನು ಸಹಜ ಅನುಕ್ರಿಯೆನ ಅಥವಾ ಅನುಬಂಧಿತ ಅನುಕ್ರಿಯೆನ ಅಂತ ಕೇಳಿದ್ದಾರೆ 68ನೇ ಪ್ರಶ್ನೆಗೆ. ನೋಡಿ, ಅದು ಒಂದು ಅನುಬಂಧಿತ ಉದ್ದೀಪನ, ಅದು ಆಯ್ಕೆ 2 ಸರಿಯಾಗುತ್ತೆ. ಪ್ಯಾವ್ಲೋರವರ ಗಂಟೆಯ ಶಬ್ದಕ್ಕೆ ಅನುಬಂಧಿತ ಉದ್ದೀಪನ ಅನ್ನೋ ಒಂದು ಅಂಶ ಸರಿ ಹೊಂದುತ್ತೆ. 68ನೇ ಪ್ರಶ್ನೆಗೆ ಆಯ್ಕೆ 2 ಸರಿ ಉತ್ತರ. ಇನ್ನು 69ನೇ ಪ್ರಶ್ನೆ ನೋಡಿ, ಗಿಲ್ಫರ್ಡ್ರವರ ಬುದ್ಧಿಶಕ್ತಿ ಮಾದರಿಯ 3 ಪ್ರಮುಖ ಆಯಾಮಗಳನ್ನು ಸರಿಯಾದ ಕ್ರಮದಲ್ಲಿ ಹೇಳಿರಿ ಅಂತ ಹೇಳಿದ್ದಾರೆ. 3 ಆಯಾಮಗಳ ಬುದ್ಧಿಶಕ್ತಿ ಆ ಒಂದು ಸರಿಯಾದ ಕ್ರಮ ಯಾವುದು ಗಿಲ್ಫರ್ಡ್ರವ್ರದ್ದು ಅಂತ ಕೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 69. ಪ್ರಶ್ನೆ ಸಂಖ್ಯೆ 69ನೇದಕ್ಕೆ ನೋಡಿ, ಅಲ್ಲಿ ಫಸ್ಟ್ನೇದು ಕ್ರಿಯೆಗಳು, ವಿಷಯ ವಸ್ತುಗಳು ಮತ್ತು ಉತ್ಪನ್ನಗಳು ಅಂತ ಇದೆ. ಅಂದರೆ ಆಯ್ಕೆ 3 ಸರಿಯಾದ ಉತ್ತರ ಇದೆ 69ಕ್ಕೆ. ಕ್ರಿಯೆಗಳು, ವಿಷಯ ವಸ್ತುಗಳು ಮತ್ತು ಉತ್ಪನ್ನಗಳು. 69ನೇ ಪ್ರಶ್ನೆಗೆ ಆಯ್ಕೆ 3 ಸರಿಯಾದ ಉತ್ತರ. ಇನ್ನು 70ನೇ ಪ್ರಶ್ನೆಯನ್ನು ನೋಡೋದಾದರೆ, ರೇವನ್ಸ್ ಪ್ರೋಗ್ರೆಸಿವ್ ಮ್ಯಾಟ್ರಿಸಿಸ್ ಪರೀಕ್ಷೆ ಅಂತ ಇದು. ರೇವನ್ಸ್ ಪ್ರೋಗ್ರೆಸಿವ್ ಮ್ಯಾಟ್ರಿಸಿಸ್ ಪರೀಕ್ಷೆಯು ಇದು ಏನನ್ನು ಪರೀಕ್ಷೆ ಮಾಡುತ್ತೆ ಅಂತ ಕೇಳಿರೋದು ಪ್ರಶ್ನೆ ಸಂಖ್ಯೆ 70. ಇದು ಒಂದು ಬುದ್ಧಿಶಕ್ತಿ ಪರೀಕ್ಷೆ. ಆಯ್ಕೆ 4 ಸರಿಯಾಗಿ ಹೊಂದಿಕೆ ಆಗುತ್ತೆ ಇದಕ್ಕೆ. ಇನ್ನು ನೋಡಿ, 71ನೇ ಪ್ರಶ್ನೆ, ಸಿಗ್ಮಂಡ್ ಫ್ರಾಯ್ಡ್ರವರು ಅಭಿವೃದ್ಧಿಪಡಿಸಿದ ವ್ಯಕ್ತಿತ್ವದ ಸಿದ್ಧಾಂತ. ಸಿಗ್ಮಂಡ್ ಫ್ರಾಯ್ಡ್ರವರ ಒಂದು ವ್ಯಕ್ತಿತ್ವ ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ಸಿಗ್ಮಂಡ್ ಫ್ರಾಯ್ಡ್ ಅಂದ ತಕ್ಷಣ ನಮಗೆ ನೆನಪಾಗಬೇಕು ಮನೋವಿಶ್ಲೇಷಣಾ ಸಿದ್ಧಾಂತ ಅಂತಂದರೆ ಆಯ್ಕೆ 3 ಸರಿಯಾಗಿ ಹೊಂದ್ಕೊಳ್ಳುತ್ತೆ ಇದಕ್ಕೆ ಅಂತ. 71ನೇ ಪ್ರಶ್ನೆಗೆ ಮನೋವಿಶ್ಲೇಷಣಾ ಸಿದ್ಧಾಂತ. ಇನ್ನು ನೋಡಿ, 72ನೇ ಪ್ರಶ್ನೆ ಇದೆ. 72ನೇ, ರಾಬರ್ಟ್ ಎಂ ಗ್ಯಾಗ್ನೆರವರ ಕಲಿಕೆಯ ವರ್ಗೀಕರಣದಲ್ಲಿ ಎಂಟನೆಯ ಕಲಿಕೆ ಯಾವುದು ಅಂತ ರಾಬರ್ಟ್ ಗ್ಯಾಗ್ನೆಯವರದಿದು. 72ನೇ ಪ್ರಶ್ನೆಗೆ ಕೊನೆಯದು ಯಾವುದು ಅಂದರೆ ಸಮಸ್ಯೆ ಪರಿಹಾರ ಕಲಿಕೆ ಅಂತ. ಎಂಟನೆಯ ಕಲಿಕೆ ಅದು ಸಮಸ್ಯೆ ಪರಿಹಾರ. 72ನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾಗಿ ಹೊಂದ್ಕೊಳ್ಳುತ್ತೆ. ಇನ್ನು 73ನೇ ಪ್ರಶ್ನೆ ವೇಗವರ್ಧನೆ. ವೇಗವರ್ಧನೆ ನೋಡಿ, ಇದು ಪೇಪರ್ 1ರಲ್ಲಿ ಕೂಡ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ವೇಗವರ್ಧನೆ ಅಂದರೆ ಇದಕ್ಕೆ ಪ್ರಮೋಷನ್ ಅಂತ ಹೇಳ್ತೀವಿ. ಇದು ಯಾವ ಮಕ್ಕಳಿಗೆ ಸಂಬಂಧಪಟ್ಟಿದೆ ಅಂತ ಆಟೋಮೆಟಿಕ್ಲಿ ನಾವು ಹೋಗಬೇಕಾಗತ್ತೆ. ಇದು ಪ್ರತಿಭಾವಂತ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ವೇಗವರ್ಧನೆ ಅಥವಾ ಮುಂಬಡ್ತಿ ಅಂತೇಳಿ. ಅಂದರೆ 73ನೇ ಪ್ರಶ್ನೆಗೆ ಆಯ್ಕೆ 1 ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ 74ನೇ ಪ್ರಶ್ನೆ, ಗಣಿತಶಾಸ್ತ್ರದಲ್ಲಿ ಪಡೆದ ಜ್ಞಾನವು ಭೌತಶಾಸ್ತ್ರದಲ್ಲಿನ ಸಮಸ್ಯೆಗಳನ್ನು ಬಿಡಿಸಲು ಸಹಾಯಕವಾಗುವುದು ಅಂತ ಇದೆ. ನೋಡಿ 74ನೇ ಪ್ರಶ್ನೆಗೆ ಆಯ್ಕೆ 2 ಸರಿಯಾದ ಉತ್ತರ. ಇದು ಧನಾತ್ಮಕ ವರ್ಗಾವಣೆ ಆಗುತ್ತೆ. ಯಾಕಂದರೆ ಅದು ಗಣಿತ ಶಾಸ್ತ್ರದಲ್ಲಿ ಪಡೆದ ಜ್ಞಾನವು ಭೌತಶಾಸ್ತ್ರದಲ್ಲಿ ಕಂಟಿನ್ಯೂಯಸ್ ಆಗೋದಂದರೆ ಇದು ಪಾಸಿಟಿವ್ ಆಗಿರ್ತಕ್ಕಂಥ ಒಂದು ಅಂಶ. ಹಾಗಾಗಿ ಇದು ಧನಾತ್ಮಕ ವರ್ಗಾವಣೆ ಅಂತ ಇಲ್ಲಿ ಏನೂ ಅಡೆತಡೆ ಆಗಲ್ಲ. ಹಾಗಾಗಿ 74ನೇ ಪ್ರಶ್ನೆಗೆ ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ ಇಲ್ಲಿ. ಇನ್ನು ನೋಡಿ 75ನೇ ಪ್ರಶ್ನೆಯನ್ನು ಗಮನಿಸಿದರೆ, 75ನೇ ಪ್ರಶ್ನೆ, ಅಕ್ಷರ ರಚನೆಯಲ್ಲಿ ವ್ಯತ್ಯಾಸ, ಅಸಮಂಜಸ ಅಂತರ ಮತ್ತು ಅನಿಯಮಿತ ಜೋಡಣೆಯು ಈ ಕೆಳಗಿನ ಯಾವ ಕಲಿಕಾ ನ್ಯೂನತೆಯ ಲಕ್ಷಣ ಅಂತ ಅಕ್ಷರ ರಚನೆಯಲ್ಲಿ ಅಂತ ತೆಗೆದುಕೊಂಡಿದ್ದಾರೆ. ಅಂದರೆ ಅಲ್ಲಿ ಈ ಅಂಶ ಸಂಬಂಧಪಟ್ಟಿರೋದು ಬರವಣಿಗೆ ಅಂತ. ಅಸಮಂಜಸ ಅಂತರ, ಅನಿಯಮಿತ ಜೋಡಣೆ, ಬರವಣಿಗೆ ಅಂತ. ಬರವಣಿಗೆ ಅಂದ ತಕ್ಷಣ ನಾವು ಗ್ರಾಫಿಯಾ ಅಂತ ನೋಡಬೇಕಾಗತ್ತೆ. ಅಂದರೆ ಇಲ್ಲಿ ಆಯ್ಕೆ 3 ಇದೆ ನೋಡಿ, ಡಿಸ್ಗ್ರಾಫಿಯಾ ಅಂತ. ಡಿಸ್ಗ್ರಾಫಿಯಾ ಏನೇ ಇದು 75ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು 76ನೇ ಪ್ರಶ್ನೆ, ಕೌಶಲ್ಯವು ತನ್ನ ಅತ್ಯುನ್ನತ ಮಟ್ಟದ ಪ್ರಾವೀಣ್ಯತೆಯನ್ನು ಸಾಧಿಸಿ ಒಂದು ಕಾರ್ಯವನ್ನು ಸ್ವಯಂಚಾಲಿತವಾಗಿ ಮತ್ತು ನಿರಾತಂಕವಾಗಿ ನಿರ್ವಹಿಸುವ ಮನೋಜನ್ಯ ವಲಯದ ಹಂತ ಯಾವುದು ಅಂತ ಕೇಳಿದ್ದಾರೆ. 76ನೇ ಪ್ರಶ್ನೆ. 76ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ಕೈ ಚಳಕ ಅಂತೇನಿದೆಯಲ್ಲ ಇದು ಸರಿಯಾದ ಉತ್ತರ ಆಗುತ್ತೆ ಅಂತ. 76 ಆಯ್ಕೆ 4. ಇನ್ನು ನೋಡಿ 77ನೇ ಪ್ರಶ್ನೆ ಇದೆ. ಬ್ಲೂಮನ ಮನೋಜನ್ಯ ವಲಯವು ಈ ಕೆಳಗಿನ ಯಾವ ಸಾಮರ್ಥ್ಯವನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಮನೋಜನ್ಯ ವಲಯ ಯಾವ ಸಾಮರ್ಥ್ಯಗಳನ್ನು ಒಳಗೊಂಡಿದೆ ಅಂತ ಬೆಂಜಮಿನ್ ಬ್ಲೂಮ್ರವರದು. ಅಂದರೆ 77ನೇ ಪ್ರಶ್ನೆಗೆ ಆಯ್ಕೆ ನೋಡಿ, ದೈಹಿಕ ಮತ್ತು ಕೈಚಳಕದ ಕೌಶಲ್ಯಗಳು ಅಂತ ಏನಿದೆಯಲ್ಲ ಇದು ಸರಿಯಾದ ಉತ್ತರ. ಅಂದರೆ ಆಯ್ಕೆ 2 ಸರಿಯಾಗುತ್ತೆ ಅಂತ. ಇನ್ನು 78ನೇ ಪ್ರಶ್ನೆ, ವಿದ್ಯಾರ್ಥಿಯ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ ಮುಂತಾದ ಕ್ಷೇತ್ರಗಳಲ್ಲಿ ಉಂಟಾಗುವ ಬದಲಾವಣೆಯನ್ನು ಅಳೆಯುವ ಪರೀಕ್ಷೆ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಅಲ್ಲಿ ಸಾಮರ್ಥ್ಯಗಳಿದ್ದಾವೆ, ಜ್ಞಾನ, ನಿರ್ದಿಷ್ಟ ಉದ್ದೇಶಗಳು ಅಂತ ಹೇಳ್ತೀವಲ್ಲ, ಇವುಗಳನ್ನು ಅಳೆಯುವಂಥ ಪರೀಕ್ಷೆ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 78, ಅದೇ ಸಾಧನಾ ಪರೀಕ್ಷೆ. ನೋಡಿ, ಆಯ್ಕೆ ಒಂದಿದೆಯಲ್ಲ, ಸಾಧನಾ ಪರೀಕ್ಷೆ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು 79ನೇ ಪ್ರಶ್ನೆಯನ್ನು ಗಮನಿಸಿದರೆ, ಈ ಕೆಳಗಿನವುಗಳಲ್ಲಿ ಅನ್ವಯಕ್ಕೆ ಸಂಬಂಧಪಟ್ಟ ವರ್ತನಾ ಫಲವನ್ನು ಒಳಗೊಂಡಿರುವ ವಾಕ್ಯ. ಅನ್ವಯಕ್ಕೆ ಅದನ್ನ ಅಪ್ಲೈ ಮಾಡ್ತಾ ಇದ್ದಾರೆ ಒಂದು ಕಲಿಕೆಯನ್ನು ಅಂತ ಒಂದು ಅಂಶದ, ಈ ಅಂಶದ ಮೇಲೆ ತೆಗೆದಿರ್ತಕ್ಕಂಥದ್ದು 79ನೇ ಪ್ರಶ್ನೆ. ನೋಡಿ, ಅಲ್ಲಿ ಆಯ್ಕೆ 4 ಇದೆ. ವಿದ್ಯಾರ್ಥಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಸಾಮಾನ್ಯೀಕರಣಕ್ಕೆ ಬರ್ತಾನೆ, ಸ್ವತಃ ಅವನೇ ಒಂದು ಸಾಮಾನ್ಯೀಕರಣಕ್ಕೆ ಬರ್ತಾನಲ್ಲ, ಅದು ಆ ಕಲಿಕೆ ಬೇರೆ ಕ್ಷೇತ್ರದಲ್ಲಿ ಅನ್ವಯ ಆಗಿದೆ, ಅಪ್ಲೈ ಮಾಡಿದ್ದಾನೆ ಅಂತ ಅರ್ಥ. ಹಾಗಾಗಿ 79ನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. ಓಕೆ, ಇನ್ನು 80ನೇ ಪ್ರಶ್ನೆ, ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ IQ ಇದರ ವ್ಯಾಪ್ತಿ ಏನು? ಸಾಮಾನ್ಯ ಮಕ್ಕಳು ನೋಡಿ, ಪ್ರತಿಭಾವಂತ ಮಕ್ಕಳಲ್ಲ, ಸಾಮಾನ್ಯ ಮಕ್ಕಳನ್ನು ಕೇಳಿದ್ದಾರೆ. 80ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅವ್ರದ್ದು ಕಾಮನ್ನಾಗಿ ಎಷ್ಟಿರುತ್ತೆ ಅಂದರೆ 90ರಿಂದ 110ರವರೆಗೂ ಇರುತ್ತೆ ಅಂತ ಸಾಮಾನ್ಯ ಮಕ್ಕಳ IQ. Okay, ಇನ್ನು 81ನೇ ಪ್ರಶ್ನೆಯನ್ನು ನೋಡಿ, ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಉತ್ತಮ ಉದಾಹರಣೆಯಾಗಿದೆ? ಒಳನೋಟ ಕಲಿಕೆಯ ಬಗ್ಗೆ ಕೇಳಿದಾರಲ್ಲಿ, ಇದು ಯಾವ ಬೋಧನಾ ವಿಧಾನಕ್ಕೆ ಉತ್ತಮ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಅಂದರೆ ಇಡಿಯಿಂದ ಬಿಡಿನ, ಸುಲಭದಿಂದ ಕಠಿಣನ, ಸರಳದಿಂದ ಸಂಕೀರ್ಣನ, ಮೂರ್ತದಿಂದ ಅಮೂರ್ತನ ಅಂತ. ಒಳನೋಟ ಕಲಿಕೆ ಯಾವಾಗಲೂ ಅದು ನಮಗೆ ಗೊತ್ತಾಗಬೇಕು. ಕೋಲ್ಬರ್ಗ್ರವ್ರದ್ದು ಇಲ್ಲಿದೆ ನೋಡಿ, ಇಡಿಯಿಂದ ಬಿಡಿ ಅಂತ ಏನಿದೆಯಲ್ಲ ಆಯ್ಕೆ 1, ಇದು ಸರಿಯಾದ ಉತ್ತರ ಆಗುತ್ತೆ, ಇಡಿಯಿಂದ ಬಿಡಿ ಕಲಿಕೆ ಅಂತ. ಇನ್ನು 82ನೇ ಪ್ರಶ್ನೆ, ಪಾಠ ಯೋಜನೆಯು ಏನಾಗುತ್ತೆ ಅಂತ ಕೇಳಿದ್ದಾರೆ. ಪಾಠ ಯೋಜನೆಯು ಬೋಧನೆಯ ಕ್ರಿಯಾಪೂರ್ವ ಹಂತನ? ಎಸ್, ಹೌದು, ಬೋಧನೆಯ ಕ್ರಿಯಾಪೂರ್ವ ಹಂತ. ಬೋಧನೆಯ ಅಂತರ್ಕ್ರಿಯೆ ಅಲ್ಲ, ಬೋಧನೆಯ ಕ್ರಿಯಾ ನಂತರದಲ್ಲಿ ಬರಲ್ಲ, ಬೋಧನೆಯ ವರ್ಗೀಕರಣದಲ್ಲಿ ಬರಲ್ಲ. ಪಾಠ ಯೋಜನೆ ನಾವು ಬೋಧನೆಗೆ ಹೋಗೋದಕ್ಕಿಂತ ಮುಂಚೆ, ಅಂದರೆ ಬೋಧನೆಯ ಕ್ರಿಯಾಪೂರ್ವ ಅಂತ. 82ನೇದಕ್ಕೆ ಆಯ್ಕೆ 1 ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ 83, ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದು. ಚಪ್ಪಾಳೆ ಹೊಡಿತಾ ಇದ್ದಾರೆ, ಮಗು ಏನೋ ಒಂದು ಆನ್ಸರ್ ಮಾಡಿದೆ, ಚಪ್ಪಾಳೆ ಹೊಡೆಯೋದು ಒಂದು ಪುನರ್ಬಲನ ಇದೆ. ಈ ಕೆಳಗಿನ ಯಾವ ಪುನರ್ಬಲನಕ್ಕೆ ಉದಾಹರಣೆಯಾಗಿದೆ ಅಂತ. ಇದೇ ನೆಗೆಟಿವ್ನ, ಏನು ಪಾಸಿಟಿವ್ನ, ಅದರಲ್ಲಿ ಧನಾತ್ಮಕ ಶಾಬ್ದಿಕನ ಅಥವಾ ಋಣಾತ್ಮಕ ಶಾಬ್ದಿಕನ ಅಂತ ಒಂದು ಆಪ್ಷನ್ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಚಪ್ಪಾಳೆ ಹೊಡೆಯೋದು 83ನೇ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇದು ಒಂದು ಅಶಾಬ್ದಿಕ ಪುನರ್ಬಲನ, ಅದರಲ್ಲೂ ಒಳ್ಳೆಯದು, ಅಂದರೆ ಧನಾತ್ಮಕವಾಗಿರ್ತಕ್ಕಂಥದ್ದು. ಹಾಗಾಗಿ ಆಯ್ಕೆ 3 ಸರಿಯಾದ ಉತ್ತರ 83ನೇದಕ್ಕೆ, ಧನಾತ್ಮಕ ಅಶಾಬ್ದಿಕ ಪುನರ್ಬಲನ ಅಂತ. ಓಕೆ, ಇನ್ನು 84 ನೋಡಿ, ಪುನರ್ ಕೇಂದ್ರೀಕರಣ ಮತ್ತು ಪುನರ್ನಿರ್ದೇಶನ ಈ ಕೆಳಗಿನ ಯಾವ ಕೌಶಲ್ಯದ ಘಟಕಾಂಶಗಳು ಅಂತ. ಪುನರ್ ಕೇಂದ್ರೀಕರಣ ಮತ್ತು ಪುನರ್ನಿರ್ದೇಶನ ಅಂತ 84ನೇ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ ಇದು. ಪುನರ್ ಕೇಂದ್ರೀಕರಣ ಮತ್ತು ಪುನರ್ನಿರ್ದೇಶನ ಇದು ಶೋಧನಾತ್ಮಕ, ಮಗುವಿಗೆ ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವಂಥ ಒಂದು ತಂತ್ರದ ಸ್ಕಿಲ್ಲಲ್ಲಿ ಬರುತ್ತಿದೆ. ಅಂದರೆ 84ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ. ಇನ್ನು ನೋಡಿ 85ನೇ ಪ್ರಶ್ನೆ, ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಳೆಯಲು ಉಪಯೋಗಿಸುವ ಮೌಲ್ಯಮಾಪನ. ನೋಡಿ, ಅಂತರ್ ವರ್ತನೆಗಳಲ್ಲ, ಬಾಹ್ಯ ವರ್ತನೆಯನ್ನು ಏನನ್ನು ನೋಡಿ ಅವನನ್ನು ಇವ್ಯಾಲ್ಯುವೇಟ್ ಮಾಡ್ತಾರೆ, ಯಾವ ತಂತ್ರವನ್ನು ಬಳಸ್ತಾರೆ ಅಲ್ಲಿ ಅಂತ ಈ ಪ್ರಶ್ನೆ ಸಂಖ್ಯೆ 85. ಅದಕ್ಕೆ ಸರಿಯಾದ ಉತ್ತರ ಯಾವುದು ಅಂದರೆ ವೀಕ್ಷಣೆ ಮಾಡಬೇಕಾಗತ್ತೆ ವ್ಯಕ್ತಿಯನ್ನು ಹೊರಗಿನಿಂದ. ಹಾಗಾಗಿ ಆಯ್ಕೆ 3 ಸರಿಯಾದ ಉತ್ತರ. 85ನೇ ಪ್ರಶ್ನೆಗೆ ಆಯ್ಕೆ 3 ಸರಿಯಾದ ಉತ್ತರ. ಇನ್ನು ನೋಡಿ 86, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನದಲ್ಲಿ ಅನುವಂಶೀಯತೆ ಮತ್ತು ಪರಿಸರಕ್ಕೆ ಇರುವ ಸಂಬಂಧವನ್ನು ತೋರಿಸುವ ಸಮೀಕರಣ ಯಾವುದು ಅಂತ. ಅಂದರೆ ಅವನು ವಿಕಸನದಲ್ಲಿ ಪರಿಸರ ಮತ್ತು ಅನುವಂಶೀಯತೆ ಹೆಂಗಿರಬೇಕು ಅಂತ. ನೋಡಿ 86ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅನುವಂಶೀಯತೆ ಮತ್ತು ಪರಿಸರ ಇವೆರಡೂ ಕೂಡ ಯಾವ ಇದರಲ್ಲಿರಬೇಕು ಅಂದರೆ ಆಯ್ಕೆ 4 ಇದೆ ನೋಡಿ. ಅಂದರೆ ಗುಣಾಕಾರ ಅನುವಂಶೀಯತೆ ಇಂಟು ಪರಿಸರ ಅಂತ ಏನಿದೆಯಲ್ಲ 86, ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ ಅಂತ ಇದಕ್ಕೆ. ಇನ್ನು 87ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯ ಸಾಧನೆಯನ್ನು ಅದೇ ತರಗತಿಯ ಇತರ ವಿದ್ಯಾರ್ಥಿಗಳ ಗುಂಪಿಗೆ ಹೋಲಿಸಿ ಅವನ ಸಾಮರ್ಥ್ಯವನ್ನು ನಿರ್ಧರಿಸುವ ಪರೀಕ್ಷೆ. ಓಕೆ, ಇದು ಯಾವುದಕ್ಕೆ ಬರುತ್ತೆ 87ನೇದು ಅಂದರೆ ಒಬ್ಬ ವ್ಯಕ್ತಿಯನ್ನು ಇನ್ನೊಬ್ಬರಿಗೆ ಇನ್ನೊಂದು ಗುಂಪಿಗೆ ಹೋಲಿಸೋದು ಅಂದರೆ ಪ್ರಮಾಣಕ ಆಧಾರಿತ ಪರೀಕ್ಷೆ ಅಂತ. ಪ್ರಮಾಣಕ ಆಧಾರಿತ ಪರೀಕ್ಷೆ ಅಂದರೆ 87ನೇ ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು 88ನೇ ಪ್ರಶ್ನೆ ನೋಡಿ, ವೈಗೋಟಸ್ಕರವರ ಪ್ರಕಾರ ಈ ಕೆಳಗಿನ ಚಿತ್ರದಲ್ಲಿ ಯಾವ ಅಕ್ಷರವು ಸಮೀಪದ ಅಭಿವೃದ್ಧಿಯ ವಲಯವನ್ನು ಸೂಚಿಸುತ್ತೆ ಅಂತ ಕೇಳಿದ್ದಾರೆ. ಸಮೀಪದ ಅಭಿವೃದ್ಧಿಯ ವಲಯ ಅಂತ 88ನೇ ಪ್ರಶ್ನೆಗೆ ಆಯ್ಕೆ 3 ಸಿ ಸರಿಯಾದ ಉತ್ತರ ಆಗುತ್ತೆ.
ಆಯ್ಕೆ 3 ಸಿ ಸರಿಯಾದ ಉತ್ತರ. ಇನ್ನು ನೋಡಿ, 89ನೇ ಪ್ರಶ್ನೆ, ವಿದ್ಯಾರ್ಥಿಗಳು ಶಿಕ್ಷಕರು ನೀಡಿದ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ. ಹಾಗಾದರೆ ಅವರು ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಈ ಕೆಳಗಿನ ಯಾವ ಹಂತಕ್ಕೆ ಸೇರಿದ್ದಾರೆ? ಅಂದರೆ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾ ಇದ್ದಾರೆ ಅಂದರೆ ಅವರು ಯಾವ ಸ್ಟೇಜಲ್ಲಿದ್ದಾರೆ, ಯಾರ ಪ್ರಕಾರ ಅಂದರೆ ಪಿಯಾಜೆ ಅವರ ಪ್ರಕಾರ ಅಂತ ಕೇಳಿದ್ದಾರೆ. 89ನೇ ಪ್ರಶ್ನೆಗೆ ನೋಡಿ, ಈಗಾಗಲೇ ಸಮಸ್ಯೆಯನ್ನು ಪರಿಹರಿಸ್ತಿದ್ದಾರೆ ಅಂದರೆ, ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾ ಇದ್ದಾರೆ ಅಂದರೆ ಅದು ಔಪಚಾರಿಕ ಕಾರ್ಯಗಳ ಹಂತ ಆಗುತ್ತೆ. ಅಂದರೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. 89ನೇ ಪ್ರಶ್ನೆಗೆ ಔಪಚಾರಿಕ ಕಾರ್ಯಗಳ ಹಂತ ಸರಿಯಾದ ಉತ್ತರ. ನೋಡಿ, ಇನ್ನು 90ನೇ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ, ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಗಳು ಅಂತ ಇದೆ. ತಪ್ಪಾದ ಹೇಳಿಕೆಗಳು ನೋಡಿ, 90ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗುತ್ತಂದರೆ ಬೆಳವಣಿಗೆಯು ವಿಕಾಸದ ಒಂದು ಭಾಗ. ಎಸ್, ವಿಕಾಸವು ಬೆಳವಣಿಗೆಯ ಭಾಗನ. ನಂತರ ಬೆಳವಣಿಗೆ ನಿರಂತರವಾದದ್ದು, ಆದರೆ ವಿಕಾಸ ನಿರಂತರವಾದದ್ದಲ್ಲ. ಬೆಳವಣಿಗೆ ನಿರಂತರವಾದದ್ದಲ್ಲ, ಆದರೆ ವಿಕಾಸ ನಿರಂತರವಾದದ್ದು ಅಂತ ಕೇಳಿದ್ದಾರೆ. ಇದಕ್ಕೆ ಆಯ್ಕೆ ನೋಡಿ, ಬಿ ಮತ್ತು ಸಿ ತಪ್ಪಾಗುತ್ತೆ. ಯಾಕಂದರೆ ನೋಡಿ, ವಿಕಾಸವು ಬೆಳವಣಿಗೆಯ ಭಾಗ ಅಲ್ಲ, ಬೆಳವಣಿಗೆಯು ವಿಕಾಸದ ಒಂದು ಭಾಗ. ಯಾಕಂದರೆ ಬೆಳವಣಿಗೆ ಅನ್ನೋದು ಒಂದು ಹಂತಕ್ಕೆ ನಿಂತೋಗುತ್ತೆ, ಹಾಗಾಗಿ ಅದು ಒಂದು ಅಂಶ ಆಗಲ್ಲ. ಇನ್ನೊಂದಿದೆ ಸಿ, ಬೆಳವಣಿಗೆಯು ನಿರಂತರವಾದದ್ದು, ಆದರೆ ವಿಕಾಸ ನಿರಂತರವಾದದ್ದಲ್ಲ. ಇಲ್ಲ, ಇದು ರಾಂಗ್ ಇದೆ. ಅಂದರೆ ಬೆಳವಣಿಗೆ ಒಂದು ಹಂತಕ್ಕೆ ನಿಂತೋಗುತ್ತೆ, ಕಂಟಿನ್ಯೂಯಸ್ ಇರಲ್ಲ, ವಿಕಾಸ ಕಂಟಿನ್ಯೂಯಸ್ ಇರುತ್ತೆ. ಹಾಗಾಗಿ ಇವೆರಡೂ ಕೂಡ ಅಂದರೆ ಆಯ್ಕೆ 3 ಬಿ ಮತ್ತು ಸಿ ಅನ್ನೋದು ಮೇಲಿನ ಹೇಳಿಕೆಗೆ ತಪ್ಪಾದ ಹೇಳಿಕೆ ಆಗುತ್ತೆ 90ನೇ ಪ್ರಶ್ನೆಗೆ. ಓಕೆ, ಧನ್ಯವಾದಗಳು ವೀಕ್ಷಕರೇ. ಇಲ್ಲಿವರೆಗೂ ಪೇಪರ್ 2ನ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ವಿಷಯದ ತಾತ್ಕಾಲಿಕ ಕೀ ಉತ್ತರಗಳನ್ನು ನೀವು ಗಮನಿಸಿದ್ದೀರಿ. ಇನ್ನು ಬೇರೆ ಬೇರೆ ವಿಷಯಗಳ ಕೀ ಆನ್ಸರ್ಗಳನ್ನು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆಯೇ ನೀವು ನೋಡ್ಕೊಳ್ಳಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನಮ್ಮ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ.